Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
During this convocation, the total number of students eligible for degree are eighteen thousand eight hundred eighty-five. Out of this,
M A Sanskrit ಬಹುಮಾನ. M A Urdu, Ayesha Siddique B S, M A Ayesha Siddique M Anupama K, Shivalingeshwara ಮಹಿಳಾ ಕಾಲೇಜು, ಹಾವೇರಿ, ಪ್ರಥಮ ರ್ಯಾಂಕ್. ಕುವೆಂಪು ವಿಶ್ವವಿದ್ಯಾಲಯ ಕೇಂದ್ರ ಕಚೇರಿ, ಶಂಕರಘಟ್ಟ, ಪ್ರಥಮ ರ್ಯಾಂಕ್. ಸುಮಂಗಲ ಕಾ ಖಾನಾವಳ್ಳಿ, ಶಿವಲಿಂಗೇಶ್ವರ ಮಹಿಳಾ ಕಾಲೇಜ್, ಹಾವೇರಿ, ಪ್ರಥಮ rank. Veena J, English. Naveen Augustine Arush Diya, English. Nivedita Carnovin Lobo, English. Political science. Brijesh J, political science. Chayashree K, political science. Vishwanath K C, sociology. ಧನ್ಯವಾದಗಳು.
ವಾಣಿಜ್ಯ ನಿಕಾಯದ ಡೀನರು ಅವರ ಅಭ್ಯರ್ಥಿಗಳನ್ನ ಒಪ್ಪಿಸುವರು.
Of Commerce Harshita G, Acharya Tulsi ರಾಷ್ಟ್ರೀಯ ವಾಣಿಜ್ಯ ಕಾಲೇಜ್ ಶಿವಮೊಗ್ಗ ವಾಣಿಜ್ಯ ಕಾಲೇಜ್ ಬಿಕಾಂ ಒಂದು ಸ್ವರ್ಣ ಪದಕ. Nasrulla Khan B K, S M R ಪ್ರಥಮ ದರ್ಜೆ ಕಾಲೇಜ್ ಶಂಕರಘಟ್ಟ ಬಿಕಾಂ ಒಂದು ಸ್ವರ್ಣ ಪದಕ. Dhanaraj V Commerce, Narasimhamurthy C Commerce, Sandeep G Commerce.
ಈಗ ವಿಜ್ಞಾನ
ಸ್ವರ್ಣ ಪದಕ, ಎರಡು ನಗದು ಬಹುಮಾನ, ಗಣಿತಶಾಸ್ತ್ರ. ರಮ್ಯಾ ಹೆಚ್ ಆರ್ ಒಂದು ನಗದು ಬಹುಮಾನ, ಗಣಿತಶಾಸ್ತ್ರ. Jyotsna K Biotechnology, Inchara C Biotechnology, Sachin S Nayak Biotechnology, Vijayalakshmi V Biotechnology, Navaneeth Gowda P V Chemistry, Nagarsha K M Chemistry, Priya Venkatalakshmi N Industrial Chemistry, Siddaramu M Library Information Science, Puri Gurumurthy.
ಈ ನಗದು ಬಹುಮಾನ ಎಷ್ಟು?
ಆ, ಇದು ಎಂ ಎ ಕನ್ನಡದಲ್ಲಿ ಪ್ರಥಮ ರ್ಯಾಂಕು, ಅದ್ರ ಜೊತೆಗೆ ಹತ್ತು ಮೆಡಲ್ ಮತ್ತು ಎರಡು ಕ್ಯಾಶ್ ಪ್ರೈಸ್ ಬಂದಿರೋಂಥದ್ದು ತುಂಬ ಖುಷಿಯಾಗಿದೆ. ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಮಾಡದೆ ಇದು ಬಂದಿರೋದ್ರಿಂದ ತುಂಬ ಸಂತೋಷ ಆಗಿದೆ ಅಂತ ನನಗೆ ವೈಯಕ್ತಿಕವಾಗಿ ನಾನು ಹೇಳ್ಬೋದು. ಅದ್ರ ಜೊತೆಗೆ ಎಲ್ಲ ನಮ್ಮ ಕುಟುಂಬದವರಿಗೂ ಕೂಡ, ಜೊತೆಗೆ ನಮ್ಮ ವಿಭಾಗದವರಿಗೂ ಕೂಡ ಎಲ್ಲರಿಗೂ ಸಂತೋಷ ಆಗಿದೆ ಅಂತ ಅವರು ಅದನ್ನು ನನ್ನ ಹತ್ರ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಒಂದು ಗೆಲುವು ನನಗೆ ತುಂಬಾನೇ ಖುಷಿಯನ್ನು ತಂದ್ಕೊಟ್ಟಿದೆ ಅನ್ನುವಂಥದ್ದು. ಜೊತೆಗೆ ಮುಂದಿನ ಯೂತ್ಸ್ ಅಥವಾ ನಮ್ಮ ಜೂನಿಯರ್ಸ್ ಏನಿದ್ದಾರೆ ಅವ್ರಿಗೆ ನಾನು ಹೇಳೋಕೆ ಇಷ್ಟಪಡೋದು ಏನು ಅಂತಂದ್ರೆ, ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓ- ಓದಿ ಅಂತ ಹೇಳ್ತೀನಿ. ಆಗ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಕಷ್ಟಪಟ್ಟು ಓದಿದ್ರೆ ಕಷ್ಟ ಕಷ್ಟ ಅನ್ಕೊಂಡೇ ಇರೋದ್ರಿಂದ ಅದು ನಮ್ಮ ಮೇಲೆ ನೆಗೆಟಿವ್ ಎನರ್ಜಿನ ಬೀರ್ಬೋದು. ಆದ್ರೆ ನಮ್ಗೆ ಒಂದು ಧನಾತ್ಮಕ ಭಾವನೆ ಬರಬೇಕು ಅಂತಂದ್ರೆ ಯಾವುದನ್ನೇ ಅದ್ರಲ್ಲಿ ನಾವು ಇಷ್ಟಪಟ್ಟು ಓದಬೇಕು ಅನ್ನುವಂಥದ್ದನ್ನ ನಾನು ಯೂತ್ಸಿಗೆ ಹೇಳ್ತೀನಿ. ಮತ್ತೆ ನಾನು ಈ ಸಾಧನೆನ ನಾನು ನನ್ನ ತಾಯಿಗೆ ಮತ್ತೆ ನಮ್ಮ ಅಜ್ಜನಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ಏನೆಲ್ಲ ಆ, ಎಷ್ಟೆಲ್ಲ ಓದಿದೀನೋ ಅದೆಲ್ಲ ಅವರ ಶ್ರಮದಿಂದ ಮಾತ್ರ. ಅವರು ನೀವು ಏನಾದರೂ ಓದು, ನಾವು ಓದಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಕ್ಕೇನೆ ನಾನು ಇವತ್ತು ಈ ಒಂದು ಗೆಲುವನ್ನು ನಾನು ಅವರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ಟಡೀಸ್ ಅಂತಂದ್ರೆ ನಾನು ಎಕ್ಸಾಮ್ ಪರ್ಪಸ್ ಅನ್ನೋ ಕಾರಣಕ್ಕೇನೆ ತುಂಬ ಓದ್ತಾ ಇದ್ದೆ, ಆ ಥರದ್ದೇನು ಇಲ್ಲ. ನಾನು ಸ್ಟಡೀಸ್ ಮಾಡ್ತಾ ಇದ್ದಿದ್ದು ಬೇರೆ ಯಾವ ಥರ ಅಂತಂದ್ರೆ, ನನಗೆ ನಮ್ಮ ಗುರುಗಳು ಹೇಳ್ಕೊಡ್ತಿದ್ರು, ಆ ಥರದ ವಿಮರ್ಶೆಗಳನ್ನ ಓದೋದಾಗಿರ್ಬೋದು, ಆ ಥರ ಮಾಡ್ತಾ ಇದ್ದೆ. ಜೊತೆಗೆ ಒಂದು ವಿಷಯವನ್ನ ತಿಳ್ಕೊಬೇಕು ಅಂತಂದ್ರೆ ಅದನ್ನ ಮೂರು ನಾಲ್ಕು ಕಡೆ ಕೇಳಿ ತಿಳ್ಕೊಳ್ಳೋ ಅಂಥದ್ದು, ನಮ್ಮ ಗುರುಗಳ ಹತ್ರ ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ಕೊಳ್ಳೋ ಅಂಥದ್ದು, ಅದ್ರ ಜೊತೆಗೆ ಲೈಬ್ರರಿಯಲ್ಲಿ ಹೋಗಿ ಅದಕ್ಕೋಸ್ಕರನೇ ಸ್ವಲ್ಪ ಸಮಯವನ್ನ ಇಟ್ಟು ಅದನ್ನ ಓದೋ ಅಂಥದ್ದು, ಈ ಥರದನ್ನೆಲ್ಲ ಮಾಡ್ತಾ ಇದ್ದೆ.
Ranjan, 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 cable cable cable.
ನನ್ನ ಈ ಗೆಲುವಲ್ಲಿ ನನ್ನ ಗುರುಗಳಾದಂಥ ಪ್ರಶಾಂತ್ ನಾಯಕ್ ಸರ್ ಆಗಿರ್ಬೋದು, ಶಿವಾನಂದ್ ಕೆಳಗಿನಮನಿ ಸರ್ ಆಗಿರ್ಬೋದು, ನೆಲ್ಲಿಕಟ್ಟೆ ಸಿದ್ದೇಶ್ ಸರ್ ಆಗಿರ್ಬೋದು, ಹಾಗೆ ಡಾಕ್ಟರ್ ನವೀನ್ ಮಂಡಗದ್ದೆ ಸರ್ ಆಗಿರ್ಬೋದು, ಡಾಕ್ಟರ್ ರವಿನಾಯಕ್ ಸರ್ ಆಗಿರ್ಬೋದು, doctor Purushottam S V sir ಆಗಿರ್ಬೋದು, ಇವರೆಲ್ಲರದು ಒಂದು ಆಸೆ ಕನಸುಗಳು ಇದೇ ಆಗಿತ್ತು. ಅದನ್ನ ನಾನು ಸಾಧಿಸಿದ್ದೀನಿ. ಹಾಗಾಗಿ ನನಗೆ ತುಂಬಾ ಸಂತೋಷ ಇದೆ ಅಂತ. ನನ್ನ ಹೆಸರು ವಸಂತ್ ಕುಮಾರ್ ಅಂತ, ನನ್ನ ತಾಯಿ ಸುಜಾತ ಅಂತ, ತಂದೆ ಜಗದೀಶ್ ಅಂತ, ನಮ್ಮ ಅಜ್ಜ ಎಸ್ಪೇಟೆ ಸತೀಶ್ ಅಂತ. ಈ ಗೆಲುವನ್ನು ನಾನು ಎಸ್ಪೇಟೆ ಸತೀಶ್ ನಮ್ಮ ಅಜ್ಜ ಮತ್ತೆ ನನ್ನ ತಾಯಿಗೆ ನಾನು ಇದನ್ನ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲ ನನ್ನ ಪಿ ಜಿಯಲ್ಲಿ ಇದ್ದಂಥ ನನ್ನ ಮೂರು ಜನ ರೂಮ್ಮೇಟ್ಸು, ಪ್ರೀತಮ್ ಅಂತ ಒಬ್ಬ ಇದ್ದ, ರೋ ರೋಹಿತ್ ಅಂತ ಒಬ್ಬ ಇದ್ದ, ಅದರ ಜೊತೆಗೆ ಚಂದ್ರಶೇಖರ್ ಅಂತ ಒಬ್ಬ ಇದ್ದ. ಇವರು ನಾನು ಯಾಕೆ ಇಲ್ಲಿ ಸ್ಪೆಷಲ್ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಸಾಹಿತ್ಯಿಕವಾಗಿ ನಾನು ಏನೇ ಚರ್ಚೆ ಮಾಡೋದಿದ್ರು ಡಿಪಾರ್ಟ್ಮೆಂಟ್ಗಿಂತ ಜಾಸ್ತಿ ಚರ್ಚೆ ಮಾಡಿದ್ದೆ ನಾನು ಅವ್ರ ಹತ್ರ. ಆದ್ರೆ ಅವ್ರು ಎಂ ಬಿ ಎ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟವ್ರು. ಆದ್ರೆ ಅವ್ರ ಹತ್ರ ಜಾಸ್ತಿ ಚರ್ಚೆ ಮಾಡಿ ಕೆಲವೊಂದು ವಿಚಾರಗಳನ್ನ ವಿಮರ್ಶೆಗೆ ಹೆಂಗ್ ಒಳಪಡಿಸ್ಕೋಬಹುದು ಅಂತ ನಾನು ಕಲ್ತಿದ್ದೆ ಹಾಸ್ಟೆಲಲ್ಲಿ. ಅವರ ಅವರಿಗೆ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಹಾಗೆ ನನ್ನ ಜೊತೆಗೆ ಇದ್ದಂತ ಎಲ್ಲರಿಗೂ ಕೃತಜ್ಞತೆಗಳನ್ನ ನಾನು ಈ ಮೂಲಕ ತಿಳಿಸ್ತೇನೆ.